ಪೊಲೀಸರಿಗೆ ಚಳ್ಳೆ ಹಣ್ಣನ್ನ ತಿನ್ನಿಸಿದ್ದಾರೆ ವಿಪಕ್ಷ ನಾಯಕ ಆರ್.ಅಶೋಕ್ ಅವರು. ಅಶೋಕ್ ಅವರು ಬೀದಿಗಿಳಿದ್ರೆ ಕೋಟೆ ಕಟ್ಟಿ ನಿಂತರೂ ಕೂಡ ಹಿಡಿಯೋದಿಕ್ಕಾಗಲ್ಲ. ಗುರಿ ಮುಟ್ಟೋವರೆಗೂ ಕೂಡ ನಿಲ್ಲದ ಛಲದಂಕ ಮಲ್ಲ ಅಂದ್ರೆ ಆರ್.ಅಶೋಕ್. ಬೆಂಗಳೂರಿನಲ್ಲಿ ಅಡ್ಡ ಹಾಕಿದ್ರು ಕೂಡ ಮೈಸೂರನ್ನ ತಲುಪಿದ್ದಾರೆ ಆರ್.ಅಶೋಕ್ ಅವರು. ಪೊಲೀಸರ ಕಣ್ತಪ್ಪಿಸಿ ಗೂಡ್ಸ್ ವಾಹನ ಹತ್ತಿ ಹೋಗಿದ್ದಾರೆ ನೋಡಿ ಮೈಸೂರಿಗೆ ಅಶೋಕ್ ಅವರು. ಪೊಲೀಸರಿಗೇನೆ ಚಳ್ಳೆ ಹಣ್ಣನ್ನ ತಿನ್ನಿಸಿದ್ದಾರೆ ವಿಪಕ್ಷ ನಾಯಕ ಆರ್.ಅಶೋಕ್ ಅವರು. ಅಶೋಕ್ ಅವರು ಬೀದಿಗಿಳಿದ್ರೆ ಕೋಟೆ ಕಟ್ಟಿ ನಿಂತರೂ ಕೂಡ ಹಿಡಿಯೋದಿಕ್ಕಾಗೋದಿಲ್ಲ. ಗುರಿ ಮುಟ್ಟೋವರೆಗೂ ಕೂಡ ನಿಲ್ಲದಂತಹ ಛಲದಂಕ ಮಲ್ಲ ಆರ್.ಅಶೋಕ್. ಬೆಂಗಳೂರಿನಲ್ಲಿ ಅಡ್ಡ ಹಾಕಿದ್ರು ಕೂಡ ಮೈಸೂರನ್ನ ರೀಚ್ ಆಗಿದ್ದಾರೆ ಆರ್.ಅಶೋಕ್. ಪೊಲೀಸರ ಕಣ್ತಪ್ಪಿಸಿ ಗೂಡ್ಸ್ ವಾಹನವನ್ನ ಹತ್ತಿ ಹೋಗಿದ್ದಾರೆ ಅಶೋಕ್ ಅವರು. ಟಾಟಾ ಏಸ್ ಹತ್ಕೊಂಡು ಮೈಸೂರನ್ನ ರೀಚ್ ಆಗಿರುವಂತದ್ದು ಆರ್.ಅಶೋಕ್ ಅವರು. ಪೊಲೀಸರ ವಿರುದ್ಧ ಗೆರಿಲ್ಲಾ ತಂತ್ರವನ್ನ ಪ್ರಯೋಗಿಸಿದ್ದಾರೆ ವಿಪಕ್ಷ ನಾಯಕ. ಮೂಡ ಹಗರಣ ವಿರುದ್ಧವಾಗಿ ಪ್ರತಿಭಟನೆಗೆ ಅಂತ ಹೇಳಿ ಹೊರಟಿತ್ತು ಇವತ್ತು ಬಿಜೆಪಿಯ ದಂಡು. ಕೆಂಗೇರಿಯಲ್ಲೇ ರಾಜ್ಯಾಧ್ಯಕ್ಷ ಸೇರಿದಂತೆ ಹಲವರನ್ನ ಅರೆಸ್ಟ್ ಕೂಡ ಮಾಡಿದ್ರು ಪೊಲೀಸರು ಇವತ್ತು ಬೆಳಗ್ಗೆ. ಕಣ್ಮುಚ್ಚಿ ತೆರೆಯೋದ್ರೊಳಗಡೆ ನೋಡಿ ಯಾವ ಗ್ಯಾಪಲ್ಲಿ ಹೋದ್ರೋ ಗೊತ್ತಿಲ್ಲ, ಪೊಲೀಸರಿಂದ ತಪ್ಪಿಸ್ಕೊಂಡು ಆರ್.ಅಶೋಕ್ ಅವರು ಮೈಸೂರನ್ನ ರೀಚ್ ಆಗಿರುವಂಥದ್ದು. ಅಶೋಕ್ ಅವರು ಎಲ್ಲಿ ಅಂತ ಹೇಳಿ ಪೊಲೀಸರು ಬಿಜೆಪಿ ಮುಖಂಡರು ಹುಡುಕಾಟವನ್ನ ನಡೆಸ್ತಾ ಇದ್ರು. ಎಲ್ಲೋದ್ರು ಅಶೋಕ್ ಅವರು, ಇಲ್ಲೇ ಇದ್ರಲ್ಲ, ಪ್ರತಿಭಟನೆ ಮಾಡ್ತಾ ಇದ್ರಲ್ಲ ಅಂತ ಹೇಳಿ ಹುಡ್ಕೋ ಅಷ್ಟೊತ್ತಿಗೆ ಆಗ್ಲೇ ಮೈಸೂರನ್ನ ರೀಚ್ ಆಗ್ಬಿಟ್ಟಿರುವಂಥದ್ದು. ಮೈಸೂರಿಗೆ ಪ್ರತಿಭಟನೆಯಲ್ಲಿ ಮೈಸೂರಿನಲ್ಲಿ ಕಾಣಿಸ್ಕೊಂಡಿದ್ದಾರೆ ನೋಡಿ ವಿಪಕ್ಷ ನಾಯಕ ಆರ್.ಅಶೋಕ್ ಅವರು. ಇಲ್ಲಿ ಮಿಸ್ ಆದವರು ಕಾಣಿಸ್ಕೊಂಡಿರುವಂತದ್ದು ಎಲ್ಲಿ? ಮೈಸೂರಿನಲ್ಲಿ. ಅದು ಪ್ರತಿಭಟನೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಕೊನೆಗೂ ಕೂಡ ಮೈಸೂರಿನಲ್ಲೇ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಬಿಡ್ಲಿಲ್ಲ ನೋಡಿ, ಮೈಸೂರಿನಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಹೊರಟಿದ್ರು. ಪೊಲೀಸರು ಅವರನ್ನ ತಡೆದಿದ್ರು, ತಮ್ಮ ವಶಕ್ಕೆ ಕೂಡ ಪಡೆದುಕೊಂಡಿದ್ರು. ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಏನಾಗ್ತಾ ಇತ್ತು, ಆರ್.ಅಶೋಕ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆಗೆ ಅಂತ ಹೇಳಿ ಮೈಸೂರಿಗೆ ಬರಬೇಕು ಅಂತ ಹೇಳಿ ಮುಂದಾಗಿದ್ರು. ಆ ಸಂದರ್ಭದಲ್ಲಿ ಪೊಲೀಸರು ಬಿಜೆಪಿ ಮುಖಂಡರನ್ನ ವಶಕ್ಕೆ ಪಡೆದುಕೊಂಡಿದ್ರು. ಆ ಒಂದು ಗ್ಯಾಪ್ ನಲ್ಲಿ ನೋಡಿ ಟಾಟಾ ಏಸ್ ಅನ್ನ ಹತ್ತುಕೊಂಡು ಮೈಸೂರಿಗೆ ಬಂದು ನೋಡಿ ಅವ್ರ ಛಲ ಎಂತದ್ದು ಅಂತ ಹೇಳಿ ಮೈಸೂರಿನಲ್ಲಿ ಮೂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ರು. ಅದನ್ನ ಸಾಧಿಸಿಯೇ ತೀರ್ಬಿಟ್ಟಿದ್ದಾರೆ. ಪ್ರತಿಭಟನೆ ಮಾಡ್ತಾ ಇದ್ದಂತಹ ಆರ್.ಅಶೋಕ್ ಅವರು ಸೇರಿದಂತೆ ಹಲವರನ್ನ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಎಸ್, ಇವತ್ತು ಬೆಳಿಗ್ಗೆ ಕಾಣಿಸ್ಕೊಂಡಿರುವಂತದ್ದು ವಿಪಕ್ಷ ನಾಯಕ ಆರ್.ಅಶೋಕ್ ಅವರು ವಿಜಯೇಂದ್ರ ಅವರ ನೇತೃತ್ವದಲ್ಲಿ, ಅಶ್ವಥ್ ನಾರಾಯಣ್ ಅವರು ಕೂಡ ಇರುವಂತದ್ದು. ಸೊ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಗೆ ಅಂತ ಹೇಳಿ ಮುಂದಾಗಿದ್ರು. ಅಂದ್ರೆ ಮೈಸೂರಿನ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮೈಸೂರಿನಲ್ಲಿ ಹೋಗಬೇಕು, ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಬಿಜೆಪಿ ಮುಖಂಡರೆಲ್ಲ ಸನ್ನದ್ಧರಾಗಿದ್ರು. ಅದರಂತೆ ಹೋಗುವಂತಹ ಸಂದರ್ಭದಲ್ಲಿ ಪೊಲೀಸರು ಅಡ್ಡಗಟ್ಟಿ ಅವರನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿರ್ತಾರೆ. ಈ ಒಂದು ಗ್ಯಾಪ್ ನಲ್ಲಿ ಆರ್.ಅಶೋಕ್ ಅವರು ಕಾಣೆಯಾಗಿರ್ತಾರೆ. ಎಲ್ಲಿದ್ದಾರೆ ಅಂತಂದ್ರೆ ಮೈಸೂರಿನಲ್ಲಿ ಪ್ರತಿಭಟನೆ ಮಾಡೇ ಬಿಟ್ಟಿದ್ದಾರೆ. ಮೈಸೂರಿನಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ರು. ಕೊನೆಗೂ ಕೂಡ ಅದ್ ಹೇಗೆ ಪೊಲೀಸರ ಕಣ್ತಪ್ಸಿನೇ ಹೋದ್ರು ನೋಡಿ ಅವರು. ಆರ್.ಅಶೋಕ್ ಅವರು ಮೈಸೂರಿನಲ್ಲಿ ಪ್ರತಿಭಟನೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗಿರುವಂತದ್ದು. ಎಸ್, ಇದು ಬೆಳಗ್ಗಿನ ದೃಶ್ಯಾವಳಿಗಳು. ಬೆಳಿಗ್ಗೆ ಅವರು ಪ್ರೊಟೆಸ್ಟ್ಗೆ ಅಂತ ಹೇಳಿ ಏನು ಮುಂದಾಗ್ತಾ ಇದ್ರು. ಅವರ ಟೀಮ್ ಏನಿದೆ, ಬಿಜೆಪಿಯ ನಾಯಕರ ಮುಖಂಡರು ಎಲ್ಲರೂ ಕೂಡ ಸೇರ್ಕೊಂಡು ಮೈಸೂರಿಗೆ ಹೋಗ್ಬೇಕು ಅಂತ ಹೇಳಿ ಹೋಗುವಂತಹ ಸಂದರ್ಭದಲ್ಲಿ ಅವರನ್ನ ಪೊಲೀಸರು ಬಂಧಿಸಿರುವಂತದ್ದು. ಬೇರೆ ಎಲ್ಲ ನಾಯಕರನ್ನ ಕೂಡ ಬಂಧಿಸ್ತಾರೆ, ಆದ್ರೆ ಆರ್.ಅಶೋಕ್ ಅವರು ಮಾತ್ರ ಕಾಣೆಯಾಗಿರ್ತಾರೆ. ಎಲ್ಲಿ ಹೋದ್ರು ಅಂದ್ರೆ ನೋಡಿ, ಗುರಿ ಮುಟ್ಟೋವರೆಗೂ ಕೂಡ ನಿಲ್ಲದಂತಹ ಛಲದಂಕ ಮಲ್ಲ ಅಂದ್ರೆ ಆರ್.ಅಶೋಕ್ ಅವರು. ಬೆಂಗಳೂರಿನಲ್ಲಿ ಅಡ್ಡ ಹಾಕಿದ್ರು ಕೂಡ ಅದ್ ಹೆಂಗ್ ಹೋಗಿ ರೀಚ್ ಆಗಿದ್ದಾರೆ ನೋಡಿ ಆರ್.ಅಶೋಕ್ ಅವರು. ಪೊಲೀಸರ ಕಣ್ತಪ್ಸೆ ಗೂಡ್ಸ್ ವಾಹನ ಹತ್ ಹೋಗಿದ್ದಾರೆ. ಟಾಟಾ ಏಸನ್ನ ಹತ್ಕೊಂಡು ಮೈಸೂರಿಗೆ ಹೋಗಿ ರೀಚ್ ಆಗಿರ್ತಾರೆ. ಪೊಲೀಸರ ವಿರುದ್ಧವಾಗಿಯೇ ಗೆರಿಲ್ಲಾ ತಂತ್ರವನ್ನ ಪ್ರಯೋಗಿಸಿದ್ದಾರೆ ವಿಪಕ್ಷ ನಾಯಕ ಆರ್.ಅಶೋಕ್ ಅವರು. ಮೂಡ ಹಗರಣ ವಿರುದ್ಧವಾಗಿ ಪ್ರತಿಭಟನೆಗೆ ಅಂತ ಹೇಳಿ ಹೊರಟಿತ್ತು ಬಿಜೆಪಿ ದಂಡು. ನೋಡಿ, ಟಾಟಾ ಏಸ್ ಗೂಡ್ಸ್ ವಾಹನ ಏನಿದೆ ಅದನ್ನ ಹತ್ಕೊಂಡು ಹೋಗಿರುವಂತದ್ದು ಬೆಳಗ್ಗೆ. ಪೊಲೀಸರ ಕಣ್ತಪ್ಪಿಸಿ ಗೂಡ್ಸ್ ವಾಹನದಲ್ಲಿ ಹೋಗಿ ಅವರು ಮೈಸೂರನ್ನ ರೀಚ್ ಆಗಿ ಅಲ್ಲಿ ಇಳಿತಾ ಇರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೇವೆ. ಒಂದು ಕಡೆ ನೋಡಿದ್ವಿ ಆಗ್ಲೇ ಮೈಸೂರಿನಲ್ಲಿ ಏನು ಪ್ರೊಟೆಸ್ಟ್ಗೆ ಅಂತ ಹೇಳಿ ಹೋಗ್ಬೇಕು ಅಂತ ಹೇಳಿ ಮುಂದಾಗಿದ್ರು ಅಂತ ಹೇಳಿ ಆ ಸಂದರ್ಭದಲ್ಲಿ ಮಿಸ್ ಆಗಿದ್ರು. ಎಲ್ಲಿ ಹೋದ್ರಪ್ಪ ಅಂತಂದ್ರೆ ನೋಡಿ, ಗೂಡ್ಸ್ ವಾಹನ ಹತ್ಕೊಂಡು ಇಳಿತಾ ಇರುವಂತದ್ದು, ಇದ್ರಲ್ಲೇ ಹೋಗಿರುವಂತದ್ದು ಅವರು. ಇದ್ರಲ್ಲೇ ಹೋಗಿ ಇಳಿದು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ರು, ಪ್ರತಿಭಟನೆ ಮಾಡಿಯೇ ತೀರಿದ್ದಾರೆ. ಸೊ ಇದೇ ವಾಹನದಲ್ಲಿ ಹೋಗಿದ್ದವರು ಆರ್.ಅಶೋಕ್ ಅವರು. ಸೊ ಆ ಸಂದರ್ಭದಲ್ಲಿ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ ಮೈಸೂರಿನಲ್ಲಿ. ನೋಡಿ, ಓಪನ್ ಮಾಡಿ ನೋಡಿದ್ರೆ, ಗೂಡ್ಸ್ ವಾಹನ ಓಪನ್ ಮಾಡಿ ನೋಡಿದ್ರೆ ಅಲ್ಲಿ ಆರ್.ಅಶೋಕ್ ಅವರಿದ್ದಾರೆ. ಒಳಗಡೆ ಯಾರಿದ್ದಾರಪ್ಪ ಅಂತೇಳಿ ಆ ಟಾರ್ಪಲ್ ಅನ್ನ ಏನ್ ತೆಗಿತಾ ಇದ್ದಾರೆ, ಗೂಡ್ಸ್ ವಾಹನದಲ್ಲಿ ಅವರು ಅವ್ರ ಜೊತೆಗೆ ಒಂದಿಷ್ಟು ಬಿಜೆಪಿ ಮುಖಂಡರು ಕೂಡ ಇರುವಂತದ್ದು ಇಳಿತಾ ಇದ್ದಾರೆ ನೋಡಿ. ಮೈಸೂರಿನಲ್ಲಿ ಕಂಡು ಬಂದಂತಹ ದೃಶ್ಯಾವಳಿಗಳು ಇದು. ಬೆಂಗಳೂರಿನಲ್ಲಿ ಎಲ್ಲಿ ಹೋದ್ರಪ್ಪ ಅಂತ ಹೇಳಿ ಪೊಲೀಸರೇ ಹುಡುಕಾಟವನ್ನ ನಡೆಸ್ತಾ ಇದ್ರು. ಕಾಣ್ಲಿಲ್ವಲ್ಲ, ಈಗಷ್ಟೇ ಇದ್ರಲ್ಲ, ಆರ್.ಅಶೋಕ್ ಅವರ ನೇತೃತ್ವದಲ್ಲಿ ಮುಂದಾಗಿದ್ರಲ್ಲ ಪ್ರತಿಭಟನೆಗೆ ಅಂತ ಹೇಳಿ ಹೋಗ್ಬೇಕು ಅಂತ ಸನ್ನದ್ಧರಾಗಿದ್ರಲ್ಲಿ, ಎಲ್ಲಿ ಹೋದ್ರು ಅಶೋಕ್ ಅವರು ಅಂತಂದ್ರೆ ನೋಡಿ ಇಲ್ಲಿ ಗೂಡ್ಸ್ ವಾಹನದಲ್ಲಿ ಮೈಸೂರಿನಲ್ಲಿ ಇಳಿತಾ ಇರುವಂತದ್ದು. ಕೊನೆಗೂ ಕೂಡ ಅನ್ಕೊಂಡಿದ್ದನ್ನ ಸಾಧಿಸೇ ಬಿಟ್ರು. ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಏನ್ ಅನ್ಕೊಂಡಿದ್ರು ಅದೇ ರೀತಿಯಾಗಿ ಪ್ರತಿಭಟನೆಯನ್ನ ಇವತ್ತು ಅವರ ನೇತೃತ್ವದಲ್ಲಿ, ಜೊತೆಗೆ ಖುದ್ದು ಅಶ್ವಥ್ ನಾರಾಯಣ್ ಅವರು ಕೂಡ ಅವರ ಜೊತೆಯಲ್ಲಿ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಏನ್ ಪ್ರತಿಭಟನೆ ಮಾಡ್ತಾರೆ ಮೈಸೂರಿನಲ್ಲಿ, ಆ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.